ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ಭಾಗ್ಯಲಕ್ಷ್ಮಿ ಭಾನುವಾರದ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಮನೆ ಬಿಟ್ಟು ಬಂದ ತಾಂಡವ್ಗೆ ಈಗಾಗಲೇ ಶ್ರೇಷ್ಠ ಒಳ್ಳೊಳ್ಳೆ ಉಪಚಾರನ ಶುರು ಮಾಡ್ಕೊಂಡಿದ್ದಾಳೆ. ತಾಂಡವ್ಗೆ ಬೆಳಗ್ಗೆ ಎದ್ದು ಕೂಡಲೇ ಬೆಡ್ ಕಾಫಿಯನ್ನು ರೆಡಿ ಮಾಡಿ ಅದರ ಜೊತೆ ಹಣ್ಣುಗಳನ್ನು ಇಟ್ಟು ರೆಡಿ ಮಾಡಿ ಅವನಿಗೆ ಖುಷಿಪಡಿಸೋ ಪ್ರಯತ್ನ ಮಾಡ್ತಾಳೆ. ಅವಳು ಮಾಡಿರೋ ಪ್ರಯತ್ನ ತಾಂಡವ್ಗೆ ಖುಷಿಯಾಗಿ ಅವಳನ್ನು ಪದೇ ಪದೇ ಹೊಗಳ್ತಾ ಇರ್ತಾನೆ. ಇಷ್ಟೇ ಅಲ್ಲ, ಇನ್ನು ಮುಂದೆ ಇದೆ ಬಾ ಅಂತ ಹೇಳಿ ಅವನಿಗೋಸ್ಕರ ಜರಿ ಪಂಚೆ ಶರ್ಟ್ನೆಲ್ಲ ತೆಗೆದಿಟ್ಟು ಸ್ನಾನ ಮಾಡ್ಕೊಂಬ, ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ, ಇವತ್ತು ಸಂಕ್ರಾಂತಿ, ನಾವಿಬ್ಬರು ಸೇರಿ ಪೂಜೆ ಮಾಡೋಣ ಅಂತ ಹೇಳಿ ಹೋಗ್ತಾಳೆ. ತಾಂಡವ್ ಕೂಡ ನನಗೆ ನೀನೇ ಪರ್ಫೆಕ್ಟ್ ಜೋಡಿ, ಆ ಭಾಗ್ಯ ಒಂದಿನಾನು ಈ ಥರ ಮಾಡಿಲ್ಲ, ನನ್ನ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ನನಗೆ ಹೇಗೆ ಬೇಕೋ ನೀನು ಹಾಗೇ ಇದೆಯಾ ಅಂತ ಹೇಳಿ ಶ್ರೇಷ್ಠನ ಅಟ್ಟಕ್ಕೆ ಏರಿಸೋ ಪ್ರಯತ್ನ ಮಾಡ್ತಾನೆ. ಶ್ರೇಷ್ಠ ಕೊಟ್ಟ ಜರಿ ಶರ್ಟ್ ಪಂಚೆಯನ್ನ ಧರಿಸಿ ತಾಂಡವ್ ಸ್ನಾನ ಮಾಡಿ ರೆಡಿಯಾಗಿ ಬರ್ತಾನೆ. ಶ್ರೇಷ್ಠ ಕೂಡ ಸೀರೆ ಉಟ್ಟು ಪೂಜೆಗೆ ಎಲ್ಲ ತಯಾರಿ ಮಾಡ್ಕೊಳ್ತಾ ಇರ್ತಾಳೆ. ಅವಳನ್ನ ನೋಡಿ ತಾಂಡವ್ಗೆ ತುಂಬಾ ಖುಷಿಯಾಗಿ ಇಷ್ಟು ಚೆನ್ನಾಗಿ ಕಾಣ್ತಾ ಇದೆಯಾ ಹನಿ ಅಂತ ಹೊಗಳ್ತಾನೆ. ಹಬ್ಬದ ಪೂಜೆಗೆ ತಯಾರಿ ಮಾಡೋದನ್ನ ನೋಡಿ ಅವನಿಗೆ ತುಂಬಾ ಖುಷಿಯಾಗತ್ತೆ. ಇದನ್ನೆಲ್ಲ ನೀನೇ ರೆಡಿ ಮಾಡಿದ್ದ, ನನಗಂತೂ ನಂಬೋಕ್ ಆಗ್ತಾ ಇಲ್ಲ, ನೀನ್ ಯಾಕೆ ನಮ್ಮ ಮನೇಲಿ ಹೀಗಿರ್ಲಿಲ್ಲ ಅಂತ ಶ್ರೇಷ್ಠಗೆ ಪ್ರಶ್ನೆ ಮಾಡ್ತಾನೆ. ಇದಷ್ಟೇ ಅಲ್ಲ, ಇನ್ನೂ ಖುಷಿ ಪಡೋ ವಿಚಾರಗಳು ಬಹಳಷ್ಟು ಇದೆ, ಈಗ ಪೂಜೆ ಮಾಡೋಣ ಬಾ, ನಂತರ ನಾನೇ ಹಬ್ಬದ ಅಡುಗೆನ ರೆಡಿ ಮಾಡ್ತೀನಿ, ಇಬ್ರು ಕೂತ್ಕೊಂಡು ಒಟ್ಟಿಗೆ ಊಟ ಮಾಡೋಣ ಅಂತ ಶ್ರೇಷ್ಠ ಹೇಳ್ತಾಳೆ. ಇದನ್ನ ಕೇಳಿ ತಾಂಡವ್ಗೆ ಬಹಳ ಆಶ್ಚರ್ಯ ಆಗತ್ತೆ. ಪೂಜೆ ಮುಗಿಸಿ ತಾಂಡವ್ ಮತ್ತೆ ರೂಮ್ಗೆ ಹೋಗ್ತಾನೆ. ನಾನೇ ಅಡುಗೆ ಮಾಡ್ತೀನಿ ಅಂತ ಸುಳ್ಳು ಹೇಳಿ ಮತ್ತೆ ಮೊದಲಿನ ಥರನೇ ಹೋಟೆಲಿಂದ ಆರ್ಡರ್ ಮಾಡಿ ಹೋಟೆಲಿಂದ ಬಂದ ಊಟವನ್ನ ಮನೆಯಲ್ಲಿದ್ದ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತಾಳೆ. ಅದನ್ನೆಲ್ಲ ತಗೊಂಡು ಹೋಗಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ತಾಂಡವ್ನ ಊಟಕ್ಕೆ ಕರೀತಾಳೆ. ಶ್ರೇಷ್ಠನೇ ಎಲ್ಲ ಅಡುಗೆ ಮಾಡಿದ್ದಾಳೆ ಅಂತ ತಾಂಡವ್ಗೆ ಖುಷಿಯಾಗಿರುತ್ತೆ. ಒಬ್ಬಟ್ಟನ್ನ ತಿಂದು ಇದನ್ನ ನಿಜಕ್ಕೂ ನೀನೇ ಮಾಡಿದ್ದ ಅಂತ ಪ್ರಶ್ನೆ ಮಾಡ್ತಾನೆ. ಶ್ರೇಷ್ಠ, ಹೌದು, ಯಾಕೆ ತಾಂಡವ್, ನಿನ್ಗೂ ನಿಮ್ಮ ಮನೆಯವ್ರ ಥರ ನನ್ನ ಮೇಲೆ ಅನುಮಾನನ ಅಂತ ಕೇಳ್ತಾಳೆ. ಹಾಗಲ್ಲ ಶ್ರೇಷ್ಠ, ಇಷ್ಟು ಚೆನ್ನಾಗಿ ಅಡುಗೆ ಮಾಡೋಕ್ ಬರೋ ನೀನು ನಮ್ಮನೇಲಿ ಯಾಕೆ ಅಡುಗೆ ಮಾಡಲಿಲ್ಲ, ಅವ್ರ ಹತ್ರ ಎಲ್ಲ ಯಾಕೆ ಅಷ್ಟೊಂದೆಲ್ಲ ಹೇಳ್ಸ್ಕೊಳ್ತಾ ಇದ್ದೆ ಅಂತ ಕೇಳ್ತಾನೆ. ಅದಕ್ಕೆ ಶ್ರೇಷ್ಠ, ನಿಮ್ಮನೇಲಿ ಒಬ್ಬೊಬ್ರು ಒಂದೊಂದು ಥರ ಮಾತಾಡ್ತಾರೆ, ನಿಮ್ಮನೇಲಿ ಇರೋರು ಯಾರಿಗೂ ನನ್ನನ್ನು ನೋಡಿದ್ರೆ ಆಗಲ್ಲ, ನಾನು ಎಷ್ಟೇ ಚೆನ್ನಾಗಿ ಏನೇ ಮಾಡಿದ್ರು ಅವರಲ್ಲಿ ಯಾರಾದರೂ ಒಬ್ಬರು ಒಂದು ಕೊಂಕು ತೆಗೆದೇ ತೆಗಿತಾರೆ, ಆ ಥರ ಮಾಡಿದಾಗ ನನಗೆ ಅಡುಗೆ ಮಾಡೋದಕ್ಕೆ ಮೂಡೇ ಹೋಗ್ಬಿಡ್ತು, ಅದಕ್ಕೆ ಹಾಗೆ ಮಾಡಿದೆ ಅಂತ ಉತ್ತರ ಕೊಡ್ತಾಳೆ. ತಾಂಡವ್ ಶ್ರೇಷ್ಠ ಮಾತನ್ನ ನಂಬ್ಕೊಂಡು ಖುಷಿ ಖುಷಿಯಿಂದಾನೇ ಊಟ ಶುರು ಮಾಡ್ತಾನೆ. ಈ ಕಡೆ ಭಾಗ್ಯ ಕೂಡ ಮನೆಯಲ್ಲಿ ಸಂಕ್ರಾಂತಿಯನ್ನ ಜೋರಾಗಿ ಆಚರಣೆ ಮಾಡ್ತಾ ಇರ್ತಾಳೆ. ಇದರ ಮಧ್ಯದಲ್ಲಿ ತನ್ವಿ ಕ್ಲಾಸ್ಮೇಟ್ ಒಬ್ಳು ಬಂದು ಎಳ್ಳು ಬೆಲ್ಲ ಕೊಡೋಕ್ಕೆ ಭಾಗ್ಯ ಮನೆಗೆ ಬರ್ತಾಳೆ. ಆಗ ಅವಳು ಒಂದು ಹೊಸ ಫೋನ್ ತಗೊಂಡಿರ್ತಾಳೆ. ಅದನ್ನ ನೋಡಿ ತನ್ವಿಗೂ ತಾನೂ ಒಂದು ಹೊಸ ಫೋನ್ ತಗೋಬೇಕು ಅಂತ ಬಹಳ ಆಸೆ ಆಗತ್ತೆ.
ತನ್ವಿ ಫ್ರೆಂಡ್, ಇದು ನನಗೆ ನನ್ನ ಅಪ್ಪ ಗಿಫ್ಟ್ ಮಾಡಿದ್ದು, ನೀನು ಒಂದು ಹೊಸ ಫೋನ್ ತಗೋ, ನಮ್ಮ ಕಾಲೇಜಲ್ಲಿ ಎಲ್ಲರೂ ಹೊಸ ಹೊಸ ಫೋನ್ ತಗೊಂಡಿದ್ದಾರೆ, ನಮ್ಮ ಕಾಲೇಜ್ ಅಸೈನ್ಮೆಂಟ್ಗಳಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ತನ್ವಿ ಸ್ನೇಹಿತೆ ತನ್ವಿ ಹತ್ರ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾಳೆ. ತನ್ವಿ ಯೋಚನೆ ಮಾಡ್ತಾಳೆ, ಈಗಾಗಲೇ ಅಮ್ಮ ತಾತಂಗೆ ಕಾರ್ ಕೊಡ್ಸಿದ್ದಾರೆ ಅಂತ ಅಂದಮೇಲೆ ಅವ್ರ ಹತ್ರ ದುಡ್ಡು ಇದ್ದೇ ಇರುತ್ತೆ, ಹಾಗಿದ್ಮೇಲೆ ನಾನು ಒಂದು ಮೊಬೈಲ್ ಕೊಡ್ಸು ಅಂತ ಅಮ್ಮನ ಹತ್ರ ಕೇಳ್ತೀನಿ ಅಂತ ಅನ್ಕೊಂಡು ಅವಳು ಸೀದಾ ಹೋಗಿ ಮೊಬೈಲ್ ಕೇಳೋದನ್ನ ಬಿಟ್ಟು, ಅಮ್ಮ ನನಗೆ ನಾನು ಆ ಕೆಲಸ ಮಾಡ್ತೀನಿ ಈ ಕೆಲಸ ಮಾಡ್ತೀನಿ ಅಂತ ಪೀಠಿಕೆ ಶುರು ಮಾಡ್ಕೊಡ್ತಾಳೆ. ಈ ಪೀಠಿಕೆಯನ್ನ ಗಮನಿಸಿದ ಭಾಗ್ಯ, ನಿನ್ಗೆ ಏನು ಕೆಲಸ ಆಗಬೇಕು ಹೇಳು ಅಂತ ಹೇಳ್ತಾಳೆ. ಆಗ ತನ್ವಿ ಇರೋ ವಿಷಯನ ಹೇಳ್ತಾಳೆ. ನನ್ನ ಸ್ನೇಹಿತೆ ಹೊಸ ಫೋನ್ ತಗೊಂಡಿದ್ದಾಳೆ, ನಮ್ಮ ಕಾಲೇಜಲ್ಲೂ ಎಲ್ಲ ಹೊಸ ಫೋನ್ ತಗೊಂಡಿದ್ದಾರೆ, ಹೊಸ ಫೋನ್ ಬೇಕು, ನನ್ನ ಕಾಲೇಜಲ್ಲಿ ಅಸೈನ್ಮೆಂಟ್ಗೆ ಅದು ತುಂಬ ಹೆಲ್ಪ್ ಆಗುತ್ತಮ್ಮ, ನನಗೂ ಒಂದು ಹೊಸ ಫೋನ್ ಕೊಡಿಸು ಅಂತ ಅಮ್ಮನ ಹತ್ರ ಕೇಳ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ಬರೋ ಕುಸುಮ ಇದನ್ನೆಲ್ಲ ಕೇಳಿ ಒಂದ್ಸಲ ಸಿಟ್ಟಾಗ್ತಾರೆ. ಈ ವಯಸ್ಸಿಗೆ ನಿನಗೆ ಮೊಬೈಲ್ ಯಾಕೆ ಬೇಕು ಭಾಗ್ಯ, ನೀನು ನಿನ್ನ ಮಗಳು ಕೇಳಿದ್ದನ್ನೆಲ್ಲ ತಕ್ಕೊಟ್ಟು ಅವಳನ್ನು ಹಾಳು ಮಾಡಬೇಡ, ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಬುದ್ಧಿನ ಕಲಿಸು, ಫೋನ್ ನೋಡೋದಕ್ಕೆ ಕಲಿಸ್ಬೇಡ ಅಂತ ಹೇಳ್ತಾರೆ. ಅಜ್ಜಿ ಮಾತು ಕೇಳಿ ತನ್ವಿಗೆ ಬಹಳ ಬೇಜಾರಾಗತ್ತೆ. ಅಷ್ಟೊತ್ತಿಗೆ ಅಲ್ಲಿಗೆ ಬರೋ ಸುನಂದ, ನೀವು ನಿಮ್ಮ ಮಗ ತಾಂಡವ್ಗೆ ಫೋನ್ ಕೊಟ್ಟು ಬೆಳೆಸಿಲ್ಲ ತಾನೇ ಅಂತ ಕುಸುಮಾರ ಕಾಲೇಳೋದಕ್ಕೆ ಪ್ರಯತ್ನ ಮಾಡ್ತಾಳೆ. ಮಾವನಿಗೆ ಕಾರ್ ಕೊಡಿಸಿದಂತೆ ಮಗಳಿಗೆ ಫೋನ್ ಕೊಡಿಸ್ತಾಳ ಭಾಗ್ಯ. ಶ್ರೇಷ್ಠಾಳ ನಿಜವಾದ ಬುದ್ಧಿ ತಾಂಡವ್ಗೆ ಅರ್ಥ ಆಗುತ್ತಾ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೋಡಬೇಕಾಗಿದೆ. ಶುಭ ದಿನ, ಧನ್ಯವಾದಗಳು.